ದತ್ತಪುತ್ರ. ನಾವು ಕೊರಗಜ್ಜ ಮೂಲ ಸ್ಥಳಕ್ಕೆ ಹೋಗ್ಬೇಕಂತೇಳಿ ಬಂದಿದ್ದೀವಿ. ಇಲ್ಲಿ ಉಂಟಲ್ಲ ದೊಡ್ಡ ಮಂಡೆ ಮಂಗಳೂರು. ಇದಾನಲ್ಲ, ಎಷ್ಟು ಮಾತಾಡ್ತಾನೆ, ಎಷ್ಟು ಮಾತಾಡ್ತಾನೆ.
ಏನೀತೆ ಕಾರ್ ದಡಿಕ್ಬಾರ್ದು.
ಟಿವಿ ಎಲ್ಲ ಫಿಕ್ಸ್ ಮಾಡಿ ಕಂಪೌಂಡ್ ಮಾಡಿದ್ದಾರೆ. ಪೈಸಾ ಸೋಲ್ಡ್. ಹೀಗೆ ತೆಗಿಬೋದು, ನಾವು ಒಳಗೆ ತೆಗಿತಿಲ್ಲಲ್ಲ. ನೋಡಿ ಎಷ್ಟು ಆ ಪೋಖ್ರಿ ಕಿಟ್ಟವ, ಎಷ್ಟು ಪೋಖ್ರಿ ಮಾಡ್ತಾನವ. ನಾನು ಹೇಳ್ದಂಗೆ ಈ ಹುಡುಗಿ ಕೆಲಸ ಎಲ್ಲ ಹಾಳಾಯ್ತು.
ನಮ್ಮನ್ನ ಸಾಕು ಸಾಕಾಯ್ತು.
ಅಲ್ಲಿ ತನಕ ನಡ್ಕೊಂಡು ಹೋಗಿ. Back to the channel. ಇವತ್ತು ನಮ್ಮ ಚಾನಲ್ ಅಲ್ಲಿ ಇದ್ದಾರೆ ಸುರಕ್ಷಾ, ಸುಚಿತ್ರ, ಹಾಗೇನೆ ಅವರ ಮಗ.
ನನ್ನ ದತ್ತು.
ದತ್ತುಪುತ್ರ, ದತ್ತುಪುತ್ರ. ನಾವು ಕೊರಗಜ್ಜ ಮೂಲ ಸ್ಥಳಕ್ಕೆ ಹೋಗ್ಬೇಕಂತೇಳಿ ಬಂದಿದ್ದೀವಿ. ಇಲ್ಲಿ ಉಂಟಲ್ಲ ದೊಡ್ಡ ಮಂಡೆ ಮಂಗಳೂರು ಮಂಗಳೂರು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ನಿಲ್ಲಿಸಿದ್ರು ಅವರು, ಸ್ಟೇಟ್ ಬ್ಯಾಂಕಿಗೆ ನಿಲ್ಲಿಸಲಿಲ್ಲ.
ಕೇಳ್ಬೋದು.
ಇವಾಗ ನಾವು ಹುಚ್ಚರ್ ಥರ ಅಲೆದಾಡ್ತಾ ಹುಡ್ಕಾಡ್ತಾ ಇದೀವಿ. ಅವ್ರು ಬಿಗ್ ಬಜಾರ್ ಹತ್ರ ಹೋಗಿ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಹುಡುಕಿ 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 ಕಡೆಗೂ ಬಂದ್ವಿ, ಮ್ಯಾಪ್ ಎಲ್ಲ ಹಾಕೊಂಡು. ಇದಾನಲ್ಲ, ಎಷ್ಟು ಮಾತಾಡ್ತಾನೆ, ಎಷ್ಟು ಮಾತಾಡ್ತಾನೆ.
ಏನೀತೆ ಕಾರ್ ದಡಿಕ್ಬಾರ್ದು.
ಆಗಿ ಫುಲ್ ಮಳೆಯಲ್ಲಿ ನೆನ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಇಲ್ಲಿ ಆ ಫುಲ್ ಜೋಡಿ ಜೋಡಿ ನೋಡಿ, ಜೋಡಿ ಫುಲ್. ಮಗ, ಅಮ್ಮ ಮಗ ಬರ್ತಾ ಇದ್ದಾರೆ. ಅಮ್ಮ ನನ್ನ ಈ ಜನ್ಮ ಅಂತ ಸಾಂಗ್ ಹಾಕ್ತೀನಿ ತಡಿ. ಎಲ್ಲ ಫಿಕ್ಸ್ ಮಾಡಿ ಕಂಪೌಂಡ್ ಮಾಡಿದ್ದಾರೆ. ಪೈಸಾ ಸೋಲ್ಡ್. ಅಜ್ಜನ ದೇವಸ್ಥಾನಕ್ಕೆ ಬಂದ್ವಿ. ಒಳಗೆ ವೀಡಿಯೋ ಮಾಡೋಕೆ ಅಲೌಡ್ ಇಲ್ಲ, ಹಾಗಾಗಿ ವೀಡಿಯೋ ಮಾಡಿಲ್ಲ ನಾವು. ಹೊರಗೇನೆ ವೀಡಿಯೋ ಮಾಡಿದ್ದೀವಿ ಅಷ್ಟೇ. ಇಲ್ಲಿ ನೋಡಿ, ಪುಷ್ಪ 2 ಅದರದ್ದು ಏನು ಕುರ್ಕುರೆ ಇತ್ತು, ಅದರದ್ದು ಒಂದು ಹಾಗೆ ವೀಡಿಯೋ ನನ್ನ ಪಕ್ಕ ಕೂತಿದ್ದಾಳೆ ಅಂತೇಳಿ ಅವನಿಗೆ ಬೇಜಾರಾಗಿ ಅಲ್ಲಿ ಕರೀತಿದ್ದಾನೆ. ನೋಡಿ, ಇವಳನ್ನು ಕರೆಯುದು ನೋಡಿ, ಸುರಕ್ಷನ್ ದತ್ತು ಪುತ್ರ. ಇಲ್ಲಿ ಇಲ್ಲಿ ಕೂತ್ಕೊಳ್ಳೋ ಬನ್ನಿ ಅಂತಿದ್ದಾನವ.
ಅಂತೇಳಿ ಈ ಹುಡುಗಿ ಜೀವನದಲ್ಲಿ ಯಾವಾಗಲೂ ಬರೀ ನಡ್ಸುದೇ ನಡ್ಸೋದು, ಕಾಯಿಸೋದು, ಅದು ಅವಳ ಹುಟ್ಟು ಗುಣ ಅಂತ ಹೇಳ್ಬೋದು.
ಎಲ್ಲಿಯಾದ್ರೂ ಬಿಡ್ಲಿಕ್ಕಿದ್ರೆ ಬಿಟ್ಟು ಬನ್ನಿ. ಏ, ನಾಯಿ ನಾಯಿ ನಾಯಿ, ಅಯ್ಯೋ.
ಏ, ಯಾರಿಗಾದ್ರೂ ದತ್ತು ಬೇಕಿದ್ರೆ ಹೇಳಿ, ಇವ್ರೊಂದು ದತ್ತು ಕೊಡ್ತೀವಿ ನಾವು.
ಹೌದು.
ನೋಡಿ ಎಷ್ಟು ಆ ಪೋಖ್ರಿ ಕಿಟ್ಟವ, ಎಷ್ಟು ಪೋಖ್ರಿ ಮಾಡ್ತಾನವ.
ಉಪದ್ರದಲ್ಲಿ ಉಪದ್ರ.
ಎಲ್ಲಿಯೋ ಕಾಂಪೌಂಡ್ ಅಂತ, ಅದಕ್ಕೋಸ್ಕರ ಇವಾಗ ಅಜ್ಜಂದು ದೇವಸ್ಥಾನಕ್ಕೆಲ್ಲ ಹೋಗಿ ಆಯ್ತು. ಸ್ಟೇಟ್ ಬ್ಯಾಂಕಿಂದ ಈ ಕಡೆ ನಡ್ಕೊಂಡು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ.
ಎಕ್ಸ್ಪ್ಲೇನ್ ಮಾಡ್ಬೇಡ.
ನಾನು ಹೇಳ್ದಂಗೆ ಈ ಹುಡುಗಿ ಕೆಲಸ ಎಲ್ಲ ಹಾಳಾಯ್ತು.
ನಮ್ಮನ್ನ ಸಾಕ್ ಸಾಕಾಯ್ತು.
ಅಲ್ಲಿ ತನಕ ನಡ್ಕೊಂಡು ಹೋಗಿ ಅದೇನೋ ರಿಪೇರಿ ವರ್ಕ್ ಆಗ್ತಾ ಇತ್ತು. ಇವಾಗ ನಡೆದು ಸಾಕಾಗಿದೆ.
ನಾವು ಕೊಟ್ಟ ಬಾಯಿ ಯಾಕಿದ್ದಕ್ಕೆ ಅಂತ ಗೊತ್ತಿಲ್ಲ.
ರಿಕ್ಷಾದಲ್ಲಿ ನಾನು ಹೇಳ್ದೆ, ಇರುತ್ತಾ ಇಲ್ವೋ, ಬೇಡ ಬೇಡ ಅಂದ್ರು.
ಮಾತಾಡಿ.
ಇದೆ, ಇದೆ, ಇದೆ. ಹಾ, ಅಲ್ಲೇ ಮುಂದೆ ಸ್ವಲ್ಪ.
Right side.
ಇವಾಗ ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ಫೈನಲಿ ಬಂದ್ವಿ. ಡೈನ್ ಎಂತ ಇದು, ಡೈನ್ ಹೋಟೆಲ್ ಏನೋ ಒಂದು ಭಾರಿ ದೊಡ್ಡ ಹೋಟೆಲ್ ಮಾತ್ರ. ಬಿಲ್ ಎಷ್ಟು ಬೀಳುತ್ತೆ ಗೊತ್ತಿಲ್ಲ. ಬಂದಿದ್ದೀವಿ. ಆಸ್ಥೆಟಿಕ್.
ಸ್ವಲ್ಪ ಕೈ.
ಕೆಎಸ್ಆರ್ಟಿಸಿಯಲ್ಲಿ ಬಸ್ ಉಂಟಂತ ಬಂದು ಸುಸ್ತಾಗಿ ಇಲ್ಲಿ ಏನು ಕುಡಿತಾ ಇದ್ದೀವಿ ಎಲ್ಲರೂ ಸಹ. ಇವಾಗ ಮತ್ತೆ ವಾಪಸ್ ಸ್ಟೇಟ್ ಬ್ಯಾಂಕಿಗೆ ಹೋಗ್ಬೇಕು. ಇಲ್ಲಿ ಬಸ್ ಇಲ್ಲ ಅಂತ, ಗೌರ್ಮೆಂಟ್ ಬಸ್ ಇಲ್ಲ ಅಂತ ಹೇಳಿದರು, ಇನ್ನೂ ಲೇಟ್ ಇದೆ ಹೇಳಿದರು. ಸೊ ಅಲ್ಲಿ ತನಕ ಯಾರು ಕಾಯ್ತಾರಂತ ಹೇಳಿ ನಾವು ಪ್ರೈವೇಟ್ ಬಸ್ಸಿಗೆ ಬಂದ್ವಿ. ಫುಲ್ ಜೋರು ನಿದ್ದೆ ಬಂದಿತ್ತು.
ಮಳೆ.
ಮಳೆ ಬರುವ ಹಾಗಿದೆ ಅಲ್ಲ, ಬಂದಿದೆ.
ಬಂದಿದೆ ಕಾರ್ಕಳದಲ್ಲಿ.
ಎಲ್ಲರೂ ಹೋಗಿ, ಎಲ್ಲರದ್ದು ಮುಖ ನೋಡಿ ಹೆಂಗಾಗಿದೆ ಹೇಳಿದ್ರು.
ಹೂ ತರ ಇದ್ದೆ ಈಗ.
ಹೂಕೋಸ್ತರ.
ಗೊತ್ತಾಗಿಲ್ಲ. ಕೂದಲೆಲ್ಲ ಕರೆಂಟ್ ಶಾಕ್ ಹೊಡೆದ ಕಾಗೆಗಳಾಗಿ ಆಗಿದೆ.
ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನೀವೇನು ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತೀರಾ, ಚಿಕನ್ ಅಂಗಡಿಗೆಲ್ಲ ಹೋಗಿದ್ದೀರಾ ಅಂತ. ಬಟ್ ಆ ಥರ ಏನಿಲ್ಲ. ಅಜ್ಜಂದು ಸೇವೆ ಎಲ್ಲ ಆಗುವಾಗ ಅವರಿಗೂ ಚಿಕನ್ ಮೊಟ್ಟೆ ಎಲ್ಲ ಇಡ್ತಾರೆ. ಸೊ ಹಾಗಾಗಿ ತಿನ್ಬೋದು. ಆ ಥರ ಏನು ತಿನ್ನಲಿಕ್ಕಿಲ್ಲ, ಆ ಥರ ಏನಿಲ್ಲ.
ಏ, ಅವಳೇನೋ ಫಿಲ್ಟರ್ ಹಾಕ್ತಿದ್ದಾಳೆ ಸಂತೆ ಮಂಗ. ಛೀ, ನನ್ನ ನೋಡು. ಅಯ್ಯಯ್ಯೋ, ನೀನ್ ಸಹ ಬಂದಿಲ್ಲ ಲಾಸ್ಟ್. ಮಳೆಯಲ್ಲಿ ನೆನ್ಕೊಂಡು ಹೋಗೋದು. ಎಷ್ಟೊತ್ತಿಗೆ ಹೋಗಿದ್ದೀವಿ ಬೆಳಗ್ಗೆ? ಇಷ್ಟೊತ್ತಿಗೆ ಬರ್ತಾ ಇದ್ದೀವಿ.
9 ಗಂಟೆಗೆ ಬಿಟ್ಟಿದ್ದೇವೆ ಮನೆ.
8:30.
8:30ಗೆ ಬಿಟ್ಟಿದ್ದೇವೆ.
ಅವನನ್ನು ನೋಡಿ, ಹೀರೋ ಹೀರೋ. ಹೋಗುದಿಲ್ಲ. ಬಸ್ ಹತ್ಲಿಕ್ಕೆ ಬಂದ್ವಿ, ಆ ಬಸ್ ಹೋಗಲ್ಲ ಅಂತೆ. ನಮ್ದು ಇವತ್ತು ಹಣೆ ಬರ ಸರಿ ಇಲ್ಲ, ಬರೀ ಬಸ್ ಹುಡ್ಕೊಂಡು ಹೋಗೋದು ಅದೇ ಆಗಿದೆ ನಮ್ದು.
ವಿಚಿತ್ರದಿಂದನೇ
ಇವನನ್ನು ಯಾರಾದ್ರೂ ಕರ್ಕೊಂಡು ಎಷ್ಟು ಪೋಖ್ರಿ ಮಾಡ್ತಾನೆ.
ಧರ್ಮಕ್ಕೆ ಕೊಡ್ತೇವೆ ಅವನನ್ನು, ಧರ್ಮಕ್ಕೆ ಕೊಡ್ತೇವೆ. ಅವ ಬೇಡ ನಮಗೆ, ಕಿರಿಕಿರಿ ಸಾಕಾಗಿ ಹೋಯ್ತು.
ಬಾಬು ಚಿಕ್ಕಮ್ಮ, ನನ್ನ ಬಾಬು.
ಇವತ್ತೊಂದಿನಕ್ಕೆ ಇವಳು ಫುಲ್ ಅಮ್ಮ ಆಗಿದ್ದೆ ಇವಳಿಗೆ. ಸುರು ಬಾಯಿಲ್ಲಿ, ಸುರು ಸುರು ಬಾಯಿಲ್ಲಿ.
ಪುತ್ರ ನಂದು.
ಪುತ್ರ.
ಅವು ಯೂಟ್ಯೂಬ್ ಕಡಪುಡು ಬರುತ್ತೆ.
ಅಂದು ನಿನ್ನ ನಾನು ಫೇಮಸ್ ಮಲ್ಪುವೆ. ಬೊಕ್ಕ ಪೂರ ಈ ಓಲ್ಪ ಪಾಲ್ಪುರ, ಏ ಶ್ರೇಯಸ್ ಹಾಯ್, ಯಾನ್ ಫ್ಯಾನ್, ಸೆಲ್ಫಿ ಕೊರ್ಲಿ.
ಅಂದೆ ಬೊಕ್ಕ ಪೂರ ನಿನ್ನೊಟ್ಟಿಗೆ.
ಇವತ್ತು ಬರೀ ಮಂಗಳೂರು ಸುತ್ತಾಡುದಾಗಿದೆ ಬರೀ. ಒಮ್ಮೆ ಸ್ಟೇಟ್ ಬ್ಯಾಂಕ್ ಬ್ಯಾಂಕ್ ಅಂತೆ, state bank.
State bank.
ಏ ಒಮ್ಮೆ ಸ್ಟೇಟ್ ಬ್ಯಾಂಕಿಗೆ ಹೋಗೋದು, ಮತ್ತೊಂದ್ಸತಿ ಬಸ್ ಸ್ಟ್ಯಾಂಡ್ಗೆ ಹೋಗೋದು. ಬರೀ ಇವಳಿಂದ, ಬರೀ ಅಲ್ಲೇ ದಾಟಿ. ಇವಳಿಗೆಲ್ಲ ಗೊತ್ತಂತ ಅನ್ಕೊಂಡ್ರೆ ದರ್ಶಿಕ ಏನು ಗೊತ್ತಿಲ್ಲ. ಸುತ್ತಿ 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 ಇಷ್ಟೊತ್ತಿಗೆ ಬಂದಿವಿ. ಎಷ್ಟಾಯ್ತು? 5 ಗಂಟೆಯಾ? 5 ಗಂಟೆ. 8:30ಗೆ ಮನೆ ಬಿಟ್ಟವ್ರು 5 ಗಂಟೆಗೆ ಮನೆಗೆ ಬಂದಿದ್ದೀವಿ. ಎಲ್ಲ ಇವಳಿಂದ.
ಎಲ್ಲ ನನ್ನಿಂದಾನೆ.
ಓಕೆ, ಈ ಬ್ಲಾಗ್ ಇಷ್ಟ ಆಗಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ. ಅದೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್.
ಲೈಕ್ ಲೈಕ್ ಮಾಡಿ ಹೇಳು ಶ್ರೇಯಸ್.
ಹಾ, ಅದೇ ಅವನಿಗೆ ಸಹ.
ಹೇಳ.
ಎರಡು ಲೈಕ್.
ಲೈಕ್ ಮಾಡಿ ಬನ್ನಿ.
ಲೈಕ್ ಮಾಡಿ.
ಶೇರ್ ಮಾಡಿ.
ಶೇರ್ ಮಾಡಿ.
ಕಮೆಂಟ್.
ಕಮೆಂಟ್ ಮಾಡಿ.
ಬಾಯ್.
ಬಾಯ್ ಬಾಯ್.
ಬಾಯ್.
ಸಬ್ಸ್ಕ್ರೈಬ್ ಹೇಳಿ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಏನೋ ಒಂದು ಫ್ರೈ ಮಾಡಿ. ಬಾಯ್.
ಫ್ರೈ ಮಾಡಿ ತಿನ್ನಿ.
ಬಾಯ್.
ಫ್ರೈ ಮಾಡಿ ತಿನ್ನಿ.